ಇವ್ರಿಗೆ ವಾಯ್ಸ್ ಗೀಸ್ ಚೆನ್ನಾಗಿ ಬರುತ್ತೆ.
ಎಲ್ಲ ಮುರ್ದಾಕ್ಯಾನ.
ಪುರದಾಳ್ ಗ್ರಾಮದ ಬೇಳೂರು, ಶಿವಮೊಗ್ಗದಿಂದ ಸೆಟ್ಟಳಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿರುವ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಬೇಳೂರು. ಈ ಬೇಳೂರಿನಲ್ಲಿ ರಾತ್ರಿ ಸುಮಾರು ಒಂದು ಮಧ್ಯರಾತ್ರಿ ಒಂದು 2 ಗಂಟೆ 3 ಗಂಟೆ ರಾತ್ರಿ ಇರ್ಬೋದು. ರಾತ್ರಿ ಸುಮಾರು 3 ಆನೆಗಳು ಬಂದು ಸಂಪೂರ್ಣ ಬಾಳೆಯನ್ನು ನಾಶ ಮಾಡಿದೆ. ರಸ್ತೆಗೆ ಎಲ್ಲ ಹಾಕಿಕೊಂಡು ಎಲ್ಲ ಚಪಾಟಿ ಮಾಡಿದೆ. ಒಳಗಡೆ ಅಡಿಕೆ ಮರಗಳನ್ನು ಮುರಿದ. ಇನ್ನು ಮನೆ ಮನೆ ನಮ್ಮ ಮನೆ ಮತ್ತು ಕೊಟ್ಟಿಗೆ ಇದೆ. ಇನ್ನು ಮನೆನೂ ಕೊಟ್ಟಿಗೆನೂ ಕೂಡ ಉಳಿಸ್ತಿರ್ಲಿಲ್ಲ ಅಂತ ಪರಿಸ್ಥಿತಿ ರಾತ್ರಿ ಆಗಿದೆ. ಇದ್ರ ಪಕ್ಕದಲ್ಲಿ ಪಕ್ಕದ ತೋಟಕ್ಕೆ ಹೋಗಿ ಮತ್ತೆ ನುಗ್ಗಿ ಬೇಲಿ ಎಲ್ಲ ಕಿತ್ತಾಕಿ ಅಡಿಕೆ ಮರಗಳನ್ನ ಮುರಿದಾಕಿದೆ. ಈ ಥರ ಆಗ್ತಕ್ಕಂಥದ್ದು ಇದು ನಿನ್ನೆ ರಾತ್ರಿ ಮಾತ್ರ ಅಲ್ಲ, ಈಗ ಹೆಚ್ಚು ಕಡಿಮೆ ನಮ್ಮ ಊರಿನಲ್ಲೇ ಸುಮಾರು ಒಂದು 8-10 ದಿವಸದಿಂದ ಇದೇ ಥರ ನಡೀತೈತೆ ಪ್ರತಿನಿತ್ಯನೂ. ಫಸ್ಟು ರಾಜೇಶ್ ಮತ್ತು ಬೀರಪ್ಪನವ್ರ ಮನೆ ಜೋಳ, ಕಬ್ಬು, ಅಡಿಕೆ ಮರನ ನಾಶ ಮಾಡ್ತು. ಆಮೇಲೆ ಮಾರನೇ ದಿವಸನೇ ಮತ್ತೆ ತೋಟದ ಕೃಷ್ಣಪ್ಪ ಅಂತ ಹೇಳಿ, ಅಲ್ಲಿ ಮೈಲಾರ್ ರವಿ ಅಂತ ಹೇಳಿ ಅವ್ರ ಮನೆ ಬಾಳೆ ತೋಟವನ್ನು ನಾಶ ಮಾಡ್ತು. ನಿನ್ನೆ ರಾತ್ರಿ ಇಲ್ಲಿ ನಾಶ ಮಾಡ್ತು. ಇದೇ ರೀತಿ ಸುಮಾರು ಈಗ ಹೆಚ್ಚು ಕಡಿಮೆ 4 ವರ್ಷದಿಂದ ನಡೀತಕ್ಕಂಥ ಸಮಸ್ಯೆ ಇದು. ಸುಮಾರು ಒಂದು 23ರಿಂದ 24 ಆನೆಗಳು ಸುಮಾರು 4 ವರ್ಷದ ಹಿಂದೆನೆ ನಮ್ಮ ಪುರದಾಳ ಕಡೆ ಬಂದಿದೆ. ಹಾಗಾಗಿ ಈ ಮಲೆಶಂಕರ, ಪುರದಾಳು, ಮಂಜೂರಿಕೊಪ್ಪ, ಆಮೇಲೆ ಆಲ್ದೇವ್ರಸೂರು, ಇಟ್ಗೆನಹಳ್ಳಿ, ಸಿರಿಗೇರಿ, ಚೆನ್ನನಹಳ್ಳಿ ಈ ಭಾಗದಲ್ಲಿ ಆನೆ ಹಾವಳಿ ಜಾಸ್ತಿ ಆಗಿದೆ. ಇನ್ನೇ ಒಂದೇ ಒಂದು ತಿಂಗಳ ಹಿಂದೆ ಹನುಮಂತಪ್ಪ ಅಂತ ಒಬ್ಬ ರೈತನನ್ನ ಅವನ ಮಗಳನ್ನ ಕಾಲೇಜಿಗೆ ಹೋಗಿ ಬರ್ತಾರೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸುಮಾರು ಒಂದು 6 ಗಂಟೆ ಅಷ್ಟು, 6:30 7 ಗಂಟೆ ಅಷ್ಟೊತ್ತಿಗೆ ಆನೆ ಹೊಡೆಸಾಯಿತು. ಇದುವರೆಗೂ ಯಾವುದೇ ಪರಿಹಾರನೂ ಕೂಡ ಕೊಟ್ಟಿಲ್ಲ. ಅರಣ್ಯ ಇಲಾಖೆಯವರು ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ. ಆಮೇಲೆ ಬಸವಪುರ ಹಾರೇತ್ಲು ಬಸವಪುರದಲ್ಲೂ ಕೂಡ ಅಲ್ಲೊಬ್ಬ ರೈತನ ಸಾಯಿಸ್ತು. ಪ್ರತಿನಿತ್ಯನೂ ಇದೇ ಥರನೇ ಅಡಿಕೆ, ಬಾಳೆ, ತೆಂಗು ಈ ಥರ ನಾಶ ಮಾಡ್ತೈತೆ. ಯಾರೂ ಕೂಡ ಓಡಾಡೋಕ್ಕಾಗ್ತಾ ಇಲ್ಲ. ನಾವಂತೂ ಈಗ ಸಂಜೆ ಆಯಿತು ಅಂದರೆ 6 ಗಂಟೆ ಆಯಿತು ಅಂದ್ರೆ ಮನೆ ಸೇರ್ಕೋಬೇಕು.
ಇವ್ರಿಗೆ ವಾಯ್ಸ್ ಗೀಸ್ ಚೆನ್ನಾಗಿ ಬರುತ್ತೆ.
ಎಲ್ಲ ಮುರ್ದಾಕ್ಯಾನ.
ಇದು ಇಟ್ಟು ಬಾಯ್ತೈತೆ ಪಟಕ್ಕನ ಮುರಿದೈತೆ. ಕೊಕ್ಕರ ಹಾಕ್ಯಾನೆ.